ಸಣಮಯ್ಯ, ಸಣಮಯ್ಯೋ, ಸಣಮಯ್ಯೋ. ಯಾಕೆ ಪ್ರಮು ಈ ಥರ ಕೂಗ್ತಿದ್ಯಾ? ಏನಾದರೂ ಹೆಲ್ಪ್ ಮಾಡಬೇಕಾಗಿತ್ತ ನಾನು? ಸಣಮಯ್ಯ, ಎಲ್ಪು ಬೇಡ, ಏನೋ ಬೇಡ. ನಾನು ಹೋಗಿ ನೀರು ಹಿಡ್ಕೊಂಬರ್ತೀನಿ, ನೀನು ಮಂತಾಗೆ ಇರು. ಹೆಂಗ ಪಾತ್ರೆ ಬೆಳಿಕೆಮಕ್ಕೂ ಬಟ್ಟೆ ಒಗ್ಯಕ್ಕೂ ನೀರಿಲ್ಲ, ಹೋಗಿ ಹಿಡ್ಕೊಂಬರ್ತೀನಿ. ಮಂತಾಗಿರು ನೀನು ಸುಮ್ಮನೆ. ಹೇ ಪ್ರಮು, ನನಗೂ ಮನೆ ಹತ್ರ ಕೂತ್ಕೊಂಡು ಕೂತ್ಕೊಂಡು ಬೋರ್ ಆಗ್ತಿದ್ದೆ ಕಣೆ. ನಾನೇ ಹೋಗಿ ನೀರು ತರ್ಲಾ? ನೀನು ಹೋಗ್ತೇನೆ ಸಣಮಯ್ಯ ನೀರು ತರಕ್ಕೆ? ಬ್ಯಾಡ ಸಣಮಯ್ಯ, ಸುಮ್ಕಿರು. ಈಗಲೇ ನಿನ್ನ ಕಂಡ್ರೆ ಊರಾಗೆ ಆಡ್ಕೊಂಡು ನಗ್ತಾರೆ. ನೀನು ಅದು ಬೇರೆ ಇಂಥ ಬಟ್ಟೆ ಇಕ್ಕೊಂಡೇನೋ ನೀರು ತರಕ್ ಹೋಗ್ಬಿಟ್ರೆ ತಲಾಕೊಂದೊಂದು ಮಾತಾಡ್ಬಿಡ್ತಾರೆ. ಬೇಡ ಸುಮ್ಕಿರು ಸಣಮಯ್ಯ, ಮಂತಾಗಿರು ಸುಮ್ಮನೆ. ಏ ಹೋಗ್ಲಿ ಬಿಡು ಪ್ರಮು, ಮಾತಾಡ್ಕೊಳ್ಳೋರ್ಗೇನು ಮಾತಾಡ್ತಾರಲ್ವಾ, ಹೇಗಿದ್ರು ಮಾತಾಡ್ತಾರೆ, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು ಬಿಡು. ನಾನೇ ಹೋಗಿ ಬರ್ತೀನಿ ನೀರಿಗೆ. ಆಟ ಮಾಡ್ಬೇಡ್ಕಣ್ ಸಣಮಯ್ಯ. ಹ್ಞೂ, ಅಲ್ಲಿಂದ ನಿನ್ಗೆ ನೀರ್ ತರಕ್ ಆಗ್ತೈತೆ. ಬೇಡ ಸುಮ್ಕಿರ್, ನಾನೇ ತತ್ತೀನಿ. ಹೇ ಪ್ರಮು, ನೀನು ಯಾವಾಗಲೂ ಹೀಗೆ ಮಾಡ್ತೀಯ ಕಣೆ, ನನಗೇನು ಕೆಲಸ ಮಾಡೋದಿಕ್ಕೆ ಬಿಡಲ್ಲ ನಿನ್ನೆ. ನಾನಂತೂ ಇವತ್ತು ಹೋಗಿ ನೀರು ತಂದೇ ತರ್ತೀನಿ, ಏನಾದರೂ ಮಾಡ್ಕೋ ಹೋಗು, ನಾನು ನೀರು ತರ್ತೀನಿ ಪ್ರಮು. ಸಣಮಯ್ಯ, ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಅಲ್ಲಿ ಹಿಡ್ದಿಕ್ ಬಾ ಸುಮ್ನ, ನಾನು ಹೋಗಿ ತತ್ತೀನಿ. ಆಮೇಲೆ ಕಂಕುಳದ ಕಿರಿಕೆಂಬತ್ತೀನಿ ಅಂತ ಹೇಳಿ ಬೆಂದಿಗಿಂದ್ಗೆ ಎತ್ತ ಒಡಾಕಿಯ ಹೆಂಗ? ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಅಲ್ಲಿ ಹಿಡ್ದಿಕ್ ಬಾ. ಏನೇ ಪ್ರಮು, ನೀನು ಈ ಥರ ಹೇಳ್ತಿದ್ಯಾ? ನನಗೇನು ವಯಸ್ಸಾಗಿದ್ಯಾ ಅಲೇನಾ? ನನ್ನ ಕೈಲೂ ಆಗುತ್ತೆ ಕಣೆ ತರಲಿಕ್ಕೆ, ನೀನು ಟೆನ್ಷನ್ ಮಾಡ್ಕೋಬೇಡ, ನಾನು ನೀರು ತರ್ತೀನಿ ಸರಿನಾ? ನೀನು ಮನೆ ಕಡೆ ಜೋಪಾನ. ಹ್ಞೂ, ನಮ್ಮ ಸಣಮಯ್ಯ ನೀರು ತತ್ತೀನಿ ಅಂತ ಹೋಯೈತೆ ಟ್ಯಾಂಕಿ ತಕ್ಕಿ. ಅಲ್ಲಿ ಈ ಅಮ್ಮನ್ ನೋಡಿ ಯೋಸ್ ಜನ ಯೋಸ್ ಮಾತಾಡ್ಕೊಂತಾರು. ಹ್ಞೂ, ನಮ್ಮೂರಗಳು ಗಂಡಸರು ಬೇರೆ ಮೊದ್ಲೇ ಕೇಳ್ಬೇಕೆ, ತಲಾಕೊಂದೊಂದು ಮಾತಾಡಾರು, ಅಂಕಲ್ ಮಾತ್ನಾರು. ನಮ್ಮ ಸಣಮೈ ನೀರ್ ತರಕ್ ಹೋಗಿರೋದ್ನು ನೋಡಿ ಏನ್ ಅನ್ಕೊಂತಾರೋ ಏನೋ. ಈ ಎಂ ಬೇರೆನ ಬ್ಯಾಸ್ಗೆ ಸೆಕೆ ಅಂತ ಹೇಳ್ಬಿಟ್ಟು ಅರ್ಧ ಬರ್ಧ ಮೈ ಕಾಣ ಅಂತ ಬಟ್ಟೆ ಇಕ್ಕೊಂಡೈತಿ. ಹಾ, ಏನಾಕೈತೋ ಎತ್ತು, ನನಗೆ ಅದೇ ಒಂದು ಯೋಚನೆ.
ಅನ್ನೋಡೇ ನಿಂಗಮ್ಮ, ಆ ಪ್ರಮೀಳಮ್ಮರ್ ಸಿಗಮ್ಮ, ಅದೇ ಬೆಂಗಳೂರು ಆಂಟಿ ನೀರಿಗೆ ಬಂದೈತಿ. ಹಾ, ಆ ಅಮ್ಮ ಬಟ್ಟೆ ಇಕ್ಕೊಂಡಿರೋದು ನೋಡಿ ಎಂಥವು, ತೋಳೆಲ್ಲ ಕಾಮ್ತೈತಿ, ಹಿಂದ್ ಬೆನ್ನೆಲ್ಲ ಕಾಮ್ತೈತಿ. ಅಬಾಬಾಬಾಬಾಬಾ, ಎಂಥ ಬಟ್ಟೆ ಇಕ್ಕೊಂಡ್ರು ನೋಡು. ಅಲ್ಲ, ಇಕ್ಕೊಂಡ್ರಿ ಇಕ್ಕೆಂಬ್ಲಿ, ಊರ ಮುಂದೆ ನೀರಿಗೆ ಬರೋದಂಥ ಬಟ್ಟೆ ಇಕ್ಕೊಂಡು. ಆ ಊರುಗಳು ಗಂಡಸರು ಆ ಯಮ್ಮಂದು ಏನೇನು ನೋಡ್ತಾರೋ ಏನೋ ಅಲ್ವೇ? ಆ ಯಮ್ಗೆ ಅಷ್ಟಾದ್ರೂ ಗೊತ್ತಾಗದ್ ಬೇಡವೆ?
ಎಲೆ ಎಂಥವನ ಇಕ್ಕೆಂಬ್ಲಿ ಬಿಡೇ, ನಮ್ಗೆ ಯಾಕೆ ಸುಮ್ಕಿರು. ಹ್ಞೂ, ಆ ಯಮ್ಮ ಬಟ್ಟೆನ ಇಕ್ಕೆಂಬ್ಲಿ, ಇಕ್ಕೆಂಬ್ದಂಗನ ಇರ್ಲಿ, ಸುಮ್ಕಿರು, ನಮ್ಗೆ ಯಾಕೆ?
ಹಂಗಲ್ ಕಣಿ, ಊರಾಗೆ ಗಂಡಸ್ರು ಇರ್ತಾರೆ, ಹೆಂಗ್ ಹೋಗ್ಬೇಕು ಅಂಬೋದು ಗೊತ್ತಾಗಲ್ವೇ ಯಮ್ಗೆ? ಅದು ನೀರಿಗೆ ಬಂದೇವಳಿ ಊರ್ ಮುಂದಕ್ಕೆ ಟ್ಯಾಂಕಿ ತಕ್ಕಿ ಇಂಥ ಬಟ್ಟೆ ಇಕ್ಕೊಂಡು.
ಏ ಸಾಕಮ್ಮ, ನಿನಗೆ ಒಂದ್ರ ಒಟ್ಟು ಕಡಿದಿತ್ ಕಣೆ ಎಲ್ಲನ. ಅವ್ರು ಹೆಂಗನ ಇರ್ಲಿ ಸುಮ್ಕಿರು. ನಡಿ, ಬೇಕಾದ್ರೆ ಹೋಗಿ ಆ ಅಮ್ಮನ ಆ ಬಟ್ಟೆ ರೇಟು ಎಲ್ಲ ಕೇಳಿ ರೇಗ್ಸನ್ ನಡಿ.
ಏನ್ ಗಿರ್ಜಕಯ್ಯ, ನೀರಿಗೆ ಬಂದಿದ್ಯಾ ಇವತ್ತು? ಯಾಕೆ, ಪ್ರಮೀಳಾ ಮೆಲ್ಗೋಯವಳೆ? ಹಾ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನಗೆ ಯಾರು ಅಂತ. ನಾನು ಗಿರ್ಜಕಯ್ಯ, ಸಾಕಮ್ಮ. ಹ್ಞೂ, ನಾನು ನಿಂತವಳಲ್ಲ, ಅವಳೇ ನಿಂಗಮ್ಮ. ಹ್ಞೂ, ಹೌದಾ? ನಿಮ್ಮನ್ನು ಮೀಟ್ ಮಾಡಿದ್ದು ತುಂಬ ಖುಷಿ ಆಯಿತು ಕಣ್ರಿ. ಹಾಂ, ನನಗೂ ಈ ಊರಲ್ಲಿ ಜಾಸ್ತಿ ಜನ ಫ್ರೆಂಡ್ಸ್ ಏನಿಲ್ಲ, ನೀವಿಬ್ಬರು ಫ್ರೆಂಡ್ಸ್ ಆದ್ರಲ್ಲ, thank you so much. ಏನು ಗೊತ್ತಾ, ಯಾವಾಗಲೂ ನಮ್ಮ ಪ್ರಮುನೇ ನೀರು ತಗೊಂಡೋಗಕ್ಕೆ ಬರ್ತಿದ್ಲು. ಇವತ್ತು ಹೊರಟಿದ್ಲು. "ಚಿಕ್ಕಮ್ಮ, ಚಿಕ್ಕಮ್ಮ, ನಾನು ನೀರು ತರ್ತೀನಿ ಹೋಗಿ, ನೀವು ಮನೆ ಹತ್ರ ರೆಸ್ಟ್ ಮಾಡಿ" ಅಂತ ಹೇಳಿದ್ಲು. ಅಯ್ಯೋ ಬಿಡು ಪ್ರಮು, ನನಗೂ ಮನೆ ಹತ್ರ ಕೂತ್ಕೊಂಡು ಕೂತ್ಕೊಂಡು ಬೋರ್ ಆಗುತ್ತೆ ಅಂತ ಹೇಳಿ ಬಿಂದಿಗೆ ತಗೊಂಡು ನಾನೇ ನೀರಿಗೆ ಬಂದೆ. ಏನ್ರಿ ಇಷ್ಟೊಂದು ರಶ್ ಇದೆ ಇಲ್ಲಿ? ಇಲ್ಲಿ ನೀರು ಹಿಡ್ಕೊಳ್ಳೋದು ಹೇಗ್ರಿ? ಬೆಂಗಳೂರಲ್ಲಾಗಿದ್ರೆ ನಮ್ಮ ಮನೇಲೆ ಟ್ಯಾಪಲ್ಲೇ ಬಂದ್ಬಿಡೋದು ನೀರು. ಇಲ್ಲಿ ಇಷ್ಟೊಂದು ಕಷ್ಟಪಡ್ಬೇಕಾ ನೀರಿಗೆ? ಹ್ಞೂ, ಹೆಂಗ ಬೆಂಗಳೂರಾಗೆ ಮನೆಗೆ ಬರೋವಲ್ಲ ನೀರು. ಇಲ್ಲ ಹಂಗಿಲ್ಲ ಕಣಕ್ಕ, ಬಂದು ತಾಂಡೋಗ್ಬೇಕು. ಅಲ್ಲ ಕಣಕ್ಕ, ಕೇಳೋದು ಮರ್ತೆ, ನೀನು ಕೇಳಿದ್ದಲ್ಲ ಡ್ರೆಸ್ಸು, ಎಷ್ಟಕ್ಕ ಇದು? ಕಡಿಮೆ ಅನ್ಕೊಂಡಿದ್ದೀನಲ್ವೇ? ಕೈ ಮೈಯೆಲ್ಲ ಕಾಣ್ತೈತೆ. ಎಷ್ಟು ಕೊಟ್ಟಕ್ಕ ಇದಕ್ಕೆ? ಹಾ, ಇದಾ ಸಾಕಮ್ಮನವ್ರೆ, ಇದು ಸ್ವಲ್ಪ ಕಾಸ್ಟ್ಲಿ ಕಣ್ರಿ. ಯಾಕೆ ಗೊತ್ತಾ, ಬೇಸಿಗೆ ಟೈಮಲ್ಲಿ ಸಮ್ಮರ್ ಕ್ಲಾತ್ ಅಂತಾನೆ ನಾನು ತಗೊಂಡಿರೋದು ಇದು. ಅದಕ್ಕೋಸ್ಕರ. ಈಗ ನಾವು ಸ್ಯಾರಿ ಹಾಕ್ಕೊಂಡ್ರೆ ಇಲ್ಲ ಫುಲ್ಲು ಡ್ರೆಸ್ ಹಾಕ್ಕೊಂಡ್ರೆ ತುಂಬ ಸೆಕೆ ಆಗುತ್ತೆ ಕಣ್ರಿ. ಅದರಲ್ಲೂ ಇಲ್ಲಿ ನಮ್ಮೂರಲ್ಲಿ ಯಾವುದೇ ಫ್ಯಾನ್ ಇಲ್ಲಲ್ವಾ? ಫ್ಯಾನು ಇಲ್ಲ, ಮತ್ತು AC ಕೂಡ ಇಲ್ಲ. ನಾನು ಬೆಂಗಳೂರಲ್ಲಿ ಇದ್ದಿದ್ರೆ ನಾನೊಂದು AC ಅಥವಾ ಏರ್ ಕೂಲರ್ ಪರ್ಚೇಸ್ ಮಾಡ್ತಿದ್ದೆ. ಬಟ್ ಇಲ್ಲಿ ಊರಲ್ಲಿ ತುಂಬ ಸೆಕೆ ಕಣ್ರಿ. ಅದಕ್ಕೋಸ್ಕರ ನಾನು ಈ ಥರ ಕ್ಲಾತ್ಸ್ನ ವಿಯರ್ ಮಾಡ್ತೀನಿ. ಹಾಂ, ನಿಮಗೂ ಬೇಕಾ? ಯಮ್ಮ ತಾಯಿ, ನಮ್ಗೇನು ಬ್ಯಾಡ್ ಕಣ್ ತಾಯಿ. ಹ್ಞೂ, ಹಿಂಗೆ ಕೈ ಮೈ ಕಾಮವೇನ ಹಾಕ್ಕೊಂಡು ಓಡಾಡಿದ್ರೆ ಏನಿಲ್ಲ, ನಮ್ಮ ಯಜಮಾನ್ರು ಏರಿಕೆ ಬಿಡ್ತಾರೆ. ಓ ಹೌದಾ? ನಿಮ್ಮ ಹಸ್ಬೆಂಡ್ ಅಷ್ಟೊಂದು ರಫಾ? ಕಷ್ಟ ಕಷ್ಟ ಈ ಥರ ಆದರೆ ಅಲ್ವಾ? ಸರಿ ಬನ್ರಿ, ನೀರು ಹಿಡ್ಕೊಳ್ಳೋಣ. ಏ, ನೀರು ಹಿಡ್ಕೊಂಬಂದು ಬಿಡು ಗಿರ್ಜಕಯ್ಯ ಅತ್ತ, ಮಾತಾಡೋಂದೆಲ್ಡ. ಹ್ಞೂ, ನಿನ್ನ ಮಾತೇ ಕೇಳಕ್ಕೊಂತಾರೆ ಚಂದಮ್ಮ ನನಗೆ. ಹ್ಞೂ, ಆದರೂ ನೀವು ಬೆಂಗಳೂರವ್ರು ನೋಡು ನೋಡು, ನಿನ್ನ ಬಾಬ್ ಕಟಿಂಗ್ ನೋಡು, ನಿನ್ನ ಡ್ರೆಸ್ ನೋಡು, ನಿನ್ನ ಮಾತಿನ ಸ್ಟೈಲ್ ನೋಡು. ಅಬ್ಬಬ್ಬಬ್ಬ, ನಮ್ಗೆ ಹಿಂಗಿರಕ್ಕಾಗಲ್ಲ ಕಣಕ್ಕ. ಹ್ಞೂ, ನಮಗೂ ಆಸೆ, ನಮ್ಗೆ ಹಿಂಗಿರಕ್ಕಾಗಲ್ಲ, ಏನು ಮಾಡ್ತಿ? ಬರೀ ನೀವೇ ಮಾತಾಡ್ತಾ ಇದ್ದೀರಾ, ನಿಮ್ಮ ಹಿಂದ್ಗಡೆ ಹಿಂದೆ ನಿಂತ್ಕೊಂಡಿರೋ ನಿಂಗಮ್ಮನವ್ರು ಮಾತಾಡ್ತಾನೆ ಇಲ್ಲ. ಹಾಯ್ ನಿಂಗಮ್ಮ, ನೀವು ಮಾತಾಡಿ, ಯಾಕೆ ಮಾತಾಡ್ತಿಲ್ಲ ನನ್ನ ಜೊತೆ? ನನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ವಾ? ನಿಂತೆಗೆ ಮಾತಾಡ್ಬೇಕಂತ ಮಾತಾಡಮ್ಮ ಅದೇನನ. ಈ ಅಮ್ಮ, ಆ ಅಮ್ಮನ ಸ್ಟೈಲ್ ಮಾತು ಕೇಳಿರಿ ನನಗೆ ಮೈಯೆಲ್ಲ ಉರಿದೋಕೈತಿ. ಆದ್ರೆ ಏನಂದ್ರೆ ಎಂ ಬೇಜಾರಾಕ್ಕಳೆ ಎಂದು ಸುಮ್ಮನಂಗೆ ಮಾತಾಡ್ತಾ ಇದ್ದೀನಿ. <laughs> ಅವಳ ಸ್ಟೈಲ್ ಅಂತ ಸ್ಟೈಲ್, ಸ್ಟೈಲ್ ಮೊಂಡೆ. ಹಾಂ, ಅದು ನೋಡಿ, ಅವಳು ಕಟಿಂಗ್ ಮಾಡಿಸಿರೋದು ನೋಡು. ನೀನಂದ್ರೆ ಬೋಡ ಮಾಡಿಸ್ಕೊಂಡಿದ್ದೆ, ಹಂಗೆ ಬೆಳೆದೇವೆ. ಆ ಎಮ್ ಕಟಿಂಗ್ ಮಾಡಿಸ್ಕೊಂಡಿರೋದು ಕಣೆ ಹಿಂಗೆ. ಹ್ಞೂ, ಹೋಗು, ನಿಂತ ಯಾತನ ಮಾತಾಡ್ಬೇಕಂತೆ ನಿಮ್ ಗಿರ್ಜಮ್ಮ, ಹೋಗಿ ಮಾತಾಡ್ಸೋ ಹೋಗಿ.
ಹಾ ನಿಂಗಮ್ಮನವರೇ, ಚೆನ್ನಾಗಿದ್ದೀರಾ? ನಿಮ್ಮ ಮನೇಲಿ ಏನು ಕೆಲಸ ಮಾಡ್ತಾರೆ ನಿಮ್ಮ ಹಸ್ಬೆಂಡು? ಅಯ್ಯೋ, ಯಾಕೆ ಮಾಡ್ತಾನಮ್ಮ ಯಪ್ಪ, ಟ್ಯಾಕ್ರಿ ಓಡ್ಸಕ್ ಹೋಗ್ತಾನೆ. ಯಾರನ್ನ ಕರೆದ್ರೆ ಟ್ಯಾಕ್ರಿ ಓಡ್ಸಕ್ ಹೋಗ್ತಾನೆ. ಹಂಗೆ ಹೊಲಗೈತಾನೆ, ಮಣ್ಣು ಪಣ್ಣು ಹೊಡ್ಕೊಂಡ್ ಕೊಡ್ತೈತ್ ನಮ್ಮ ಯಪ್ಪ. ಹ್ಞೂ ಹ್ಞೂ ನಿಮ್ಮಂಗಿರಕ್ಕಾಗಲ್ಲ ಬಿಡಕ್ಕ. ನೋಡಲ್ಲಿ ಎಂಥ ಬಟ್ಟೆ ಎಂಥ ಚೆನ್ನಾಗಿದ್ಯಾ, ನಮಗೆಲ್ಲ ಹಿಂಗಿರಕ್ಕಾಗಲ್ಲ. ಓ ಹೌದಾ, ನಿಮ್ಮ ಯಜಮಾನ್ರು ಡ್ರೈವರಾ? ತುಂಬ ಚೆನ್ನಾಗಿ ಗಾಡಿ ಓಡಿಸ್ತಾರೆ ಅನ್ಸುತ್ತಲ್ವಾ? ಹ್ಞೂ ಹ್ಞೂ ಬನ್ನಿರಿ, ಟೈಮ್ ಆಯಿತು, ಬಿಸಿಲು ಬೇರೆ ಆಯ್ತಲ್ವಾ, ನೀರು ಹಿಡ್ಕೊಂಡು ಮನೆ ಹತ್ರ ಹೋಗೋಣ ಬನ್ನಿ, ಪ್ಲೀಸ್ ಬನ್ನಿರಿ. ಇದೇ ಸಣಮ್ಮ ಇಲ್ಲಿ ನಿಂತ್ಕೊಂಡಿದ್ದೆ, ನೀರು ಹಿಡ್ಕೊಂಡ್ ಹೋಗು ಅಂತ ಕಳಿಸಿರೇ ಬಂದು ಇಲ್ಲಿ ನಿಂತ್ಕೊಂಡಿದ್ದೆ ನೋಡು. ಯಾರು ತಗೋಸ್ ಮಾತಾಡ್ಕೊಂಡು ಸುಮ್ಮನೆ. ನಮ್ಮೂರ್ ಹೆಂಗಸ್ರು ಸರಿ ಇಲ್ಲ. ಓ ಅಂಕಲ್ ಮುಂಡರು ಅವ್ರ ತಗೆ ಬೋಲು ಮಾತಾಡಕ್ ಹೋಗ್ಬೇಡ ಯಾರ ತಗೋನು ಹೆಂಗ. ಬಾ ಹೋಗನ್ ಸುಮ್ಮನೆ. ಸುಮ್ಮನೆ ಮಾತೋಸ್ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೆ, ಯಾರ ಮಾತಾಡ್ಸಿರೋ ಅಂತ ಹೇಳಿ. ಯಾಕೆ ಪ್ರಮು ಈ ಥರ ಬೇಜಾರಾಗಿ ಮಾತಾಡ್ತಾ ಇದೆಯಾ? ಏನಾಯಿತು? ನನಗೆ ಇಬ್ಬರು ಹೊಸ ಫ್ರೆಂಡ್ಸ್ ಸಿಕ್ಕಿದ್ರು ಗೊತ್ತಾ, ಸಾಕಮ್ಮ ಮತ್ತು ನಿಂಗಮ್ಮ ಅಂತ. ನಿನಗೂ ಗೊತ್ತಾ ಇವರು? ಅಯ್ಯೋ ಸಣಮಯ್ಯ, ಎಲ್ಲ ಒಳಗೆ ಗೊತ್ತೇವಳೆ, ಬಾ ನನಗೆ ಗೊತ್ತೈತಿ ಎಲ್ಲಾನ. ಬೋಲು ಮಾತಾಡಕ್ ಹೋಗ್ಬೇಡ ಯಾರ ತಗೋನು. ನಿನ್ ಮುಂದೆ ಮಾತ್ರ ನಗ್ನಗ್ತಾ ಮಾತಾಡ್ತಾರೆ, ಒಳಗೆ ಕುದಿತಿರ್ತೈತ ಅವ್ರಿಗೆ. ನಾವಂಗಿಲ್ವಲ್ಲ ಶನಕ್ಕಿಲ್ವಲ್ಲ ಅಂತಾನ. ಬಾ ಹೋಗನ್ ಸುಮ್ನೆ. ಯಾಕೆ ಪ್ರಮೀಳಮ್ಮ, ಯಾಕೆ ಏನೇನೋ ಮಾತಾಡ್ತಿದ್ದಲ್ಲ? ನಾವೇನು ಅಂತವೇನು ಮಾತಾಡಿಲ್ಲ ನಿಮ್ಮ ಸಣಮೈನ್ ತಗಿ. ನಾವು ಒಳ್ಳೆ ತಂದಾಗೆ ಮಾತಾಡಿದೀವಿ, ಕೇಳ್ಬೇಕಾದ್ರೆ ನಿಮ್ಮ ಸಣಮೈನ. ಓಹ್, ಗೊತ್ತೈತ್ ಬಿಡ್ರಿ ನಿಮ್ಮ ಒಳ್ಳೆತನ.